ವಿದ್ಯೆಯಿಂದ ಸ್ವತಂತ್ರರಾಗಿ, ಸಂಘಟನೆಯಿಂದ ಬಲಯುತರಾಗಿ ಎಂಬ ಸಂದೇಶವನ್ನು ಮನುಕುಲಕ್ಕೆ ನೀಡಿದ ಬ್ರಹ್ಮಶ್ರೀ ನಾರಾಯಣ ಗುರುಗಳನ್ನು ಸ್ಮರಿಸಿಕೊಳ್ಳುತ್ತಾ, ಪ್ರವಾದಿ ಮಹಮ್ಮದರ ಜಯಂತಿಯ ಈ ಸಮಾರಂಭದಲ್ಲಿ ವೇದಿಕೆಯಲ್ಲಿ ಆಸೀನರಾಗಿರುವಂಥ ದೈವಿ ಸ್ವರೂಪರಾದಂಥ ಎಲ್ಲ ಗಣ್ಯ ಮಹನೀಯರೇ, ಭಾಗವಹಿಸಿರುವಂಥ ಎಲ್ಲ ಭಕ್ತಾದಿಗಳೇ, ವೇದಿಕೆಯಲ್ಲಿ ಎಲ್ಲ ಗಣ್ಯರು ಸಭೆಗೆ ಬಹಳಷ್ಟು ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಸಮಯ ತುಂಬ ಆಗಿದೆ. ನಾವೆಲ್ಲ ಈ ಭೂಮಿಯ ಮೇಲೆ ಒಂದು ಸಾರ್ಥಕವಾದಂಥ ಬದುಕನ್ನು ಕಟ್ಟಿಕೊಳ್ಳಬೇಕು ಎನ್ನುವಂಥ ಹಿನ್ನೆಲೆಯಲ್ಲಿ ಜೀವನವನ್ನು ಮಾಡ್ತಾ ಇದ್ದೀವಿ. ಈ ಮನುಕುಲಕ್ಕೆ ಈ ಭೂಮಿಯ ಮೇಲೆ ವಾಸ ಮಾಡುವಂಥ ಪ್ರತಿಯೊಬ್ಬ ಮನುಷ್ಯ ಧರ್ಮದ ಮಾರ್ಗದಲ್ಲಿ ನಡಿಬೇಕು, ಎಲ್ಲರೂ ಸಹ ಸೌಹಾರ್ದವಾಗಿ ಬದುಕಬೇಕು. ದೇವರು ಕೊಟ್ಟಿರುವಂಥ ಈ ಶರೀರವನ್ನು, ನಶ್ವರವಾದಂಥ ಈ ಶರೀರವನ್ನು ಅಮರವಾದಂಥ ಕೆಲಸಕ್ಕೆ ಬಳಸ್ಕೊಳ್ಬೇಕು ಎನ್ನುವಂಥ ಒಂದು ಹಿನ್ನೆಲೆಯಲ್ಲಿ ಈ ಭೂಮಿಯ ಮೇಲೆ ನಮಗೆ ದಾರಿದೀಪವಾಗಿ ಬಹಳಷ್ಟು ತತ್ವಗಳನ್ನು, ಸಿದ್ಧಾಂತಗಳನ್ನು ಅನೇಕ ಧರ್ಮ ಗುರುಗಳು, ಪ್ರವಾದಿಗಳು ನಮಗೆ ಕೊಟ್ಟು ಹೋಗಿದ್ದಾರೆ. ಈ ಮನುಕುಲಕ್ಕೆ ಶಾಂತಿಯನ್ನು, ಮಾನವೀಯತೆಯನ್ನು ಬೋಧಿಸಿದಂಥವರು ಮಹಮ್ಮದ್ ಪೈಗಂಬರವರು. ಅವರ ವಿಚಾರಧಾರೆಗಳನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಆ ವಿಚಾರಗಳನ್ನು ಅರ್ಥ ಮಾಡ್ಕೊಳ್ಳೋದ್ರ ಜೊತೆಗೆ ಅನುಷ್ಠಾನಕ್ಕೆ ತರುವಂಥ ಕೆಲಸವನ್ನು ಮಾಡಿದಾಗ ಮಾತ್ರ ನಾವೆಲ್ಲರೂ ಸಹ ಉತ್ತಮವಾದಂಥ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ, ಸೌಹಾರ್ದಯುತ ಬದುಕನ್ನು ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಆದರೆ ಯಾವುದೋ ಒಂದು ಸ್ವಾರ್ಥಕ್ಕಾಗಿಯೋ ಯಾವುದೋ ಒಂದು ಬೇರೆ ಉದ್ದೇಶಕ್ಕಾಗಿಯೋ ಧರ್ಮವನ್ನು ನಾವು ಬಳಸ್ಕೊಂಡಾಗ ಸಮಾಜದಲ್ಲಿ ಅಸ್ಥಿರತೆ ಉಂಟಾಗ್ತದೆ. ಹಾಗಾಗಿ ಎಲ್ಲ ಧರ್ಮಗುರುಗಳು ಈ ಭೂಮಿಯ ಮೇಲೆ ಜನಿಸಿರುವಂಥ, ಶೋಷಣೆಗೊಳಗಾದಂಥ, ಅಸ್ಪೃಶ್ಯತೆಗೆ ಒಳಗಾದಂಥ ಜನರಿಗೆ ಒಂದು ರಕ್ಷಣೆಯನ್ನು ಕೊಡುವಂಥ ಹಿನ್ನೆಲೆಯಲ್ಲಿ, ಸಂಸ್ಕಾರವನ್ನು ಕೊಡುವಂಥ ಹಿನ್ನೆಲೆಯಲ್ಲಿ ಅವರೆಲ್ಲರನ್ನು ಒಟ್ಟುಗೂಡಿಸಿ ಅವರಿಗೆ ಸಮಾಜದಲ್ಲಿ ದೊರಕಬೇಕಾದಂಥ ಸವಲತ್ತುಗಳು ಕೊಡುವಂಥ ಹಿನ್ನೆಲೆಯಲ್ಲಿ ಪ್ರಯತ್ನವನ್ನು ಪಟ್ಟರು. ಯಾರು ಇನ್ನೊಬ್ಬರ ಬದುಕಿಗೆ ಬೆಳಕನ್ನು ಕೊಡಲಿಕ್ಕೆ ತಮ್ಮ ಬದುಕನ್ನೇ ತ್ಯಾಗ ಮಾಡ್ತಾರಲ್ಲ, ಅವರು ದೇವರು, ಈ ಭೂಮಿಯ ಮೇಲೆ ದೇವರಾಗಿ ಉಳ್ಕೊಳ್ತಾರೆ. ಹಾಗಾಗಿ ನಾವು ದಾರ್ಶನಿಕರನ್ನ, ಶರಣರ, ಪ್ರವಾದಿಗಳನ್ನು ಬಹಳಷ್ಟು ವರ್ಷಗಳ, ಈಗ 1499 ವರ್ಷಗಳಾಯಿತು ಅಂತ ಹೇಳ್ತೀರಿ. ನಮ್ಮ ನಾರಾಯಣ ಗುರುಗಳು ಹುಟ್ಟು ಆಗಿ 170ನೇ ಜಯಂತಿನ ಆಚರಣೆ ಮಾಡ್ತೀವಿ. ಯಾಕೆ ಆಚರಣೆ ಮಾಡ್ತೀವಿ ಅಂದರೆ, ಅವರು ಸಮಾಜದ ಉದ್ಧಾರಕ್ಕೋಸ್ಕರವಾಗಿ ಜೀವನವನ್ನು ಮಾಡಿದಂಥವ್ರು, ನಮಗೆಲ್ಲರಿಗೂ ಮಾರ್ಗದರ್ಶನ ಮಾಡಲಿಕ್ಕೋಸ್ಕರವಾಗಿಯೇ ಜನಿಸಿದಂಥವರು. ಹಾಗಾಗಿ ಎಲ್ಲ ಪ್ರವಾದಿಗಳು, ಎಲ್ಲ ಸಂತರು ಈ ವಿಶ್ವಕ್ಕೆ ಶಾಂತಿಯನ್ನು ಬೋಧನೆಯನ್ನು ಮಾಡಿದಂಥವ್ರು. ನಾವೆಲ್ಲರೂ ಸಹ ಮಾನವೀಯತೆಯಿಂದ ಜೀವನವನ್ನು ಮಾಡಬೇಕು, ನಮ್ಮಲ್ಲಿರುವಂಥದ್ದನ್ನು ಇಲ್ಲದೇ ಇರೋರಿಗೆ ಕೊಡುವಂಥ ಪ್ರಯತ್ನವನ್ನು ಮಾಡಬೇಕು. ಯಾಕೆ ಅಂತಂದರೆ ನಾವೆಲ್ಲ ಮನುಷ್ಯರು ಅನ್ನೋದನ್ನು ಫಸ್ಟ್ ನಾವು ಅರ್ಥ ಮಾಡ್ಕೊಳ್ಬೇಕು. ಬಡವ ಇರ್ತಾನೆ, ಒಬ್ಬ ಶ್ರೀಮಂತ ಇರ್ತಾನೆ. ತಾಯಿಯವರು ಭಾಳ ಚೆನ್ನಾಗಿ ಹೇಳಿದ್ರು ಅದನ್ನು, ನಮ್ಮಲ್ಲಿರುವಂಥ ಸಂಪತ್ತನ್ನು ಹಂಚಬೇಕು ಅಂತ. ಸರ್ವಜ್ಞ ಕವಿನೂ ಅದನ್ನೇ ಹೇಳ್ತಾನೆ, ಸಿರಿಬಂದ ಕಾಲಕ್ಕೆ ಕರೆದು ದಾನವ ಮಾಡು. ಎಲ್ಲ ಸಂತರ ಆಶಯ ಒಂದೇ. ನಮ್ಮ ಬಸವಣ್ಣವರು ಒಂದ್ ಕಡೆ ಹೇಳ್ತಾರೆ, ನೆಲೆ ಒಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲ ಒಂದೇ ಶೌಚಾಚಮನಕ್ಕೆ ಅಂತ ಹೇಳ್ತಾರೆ. ಎಷ್ಟು ಸುಂದರವಾದ ಮಾತು. ದೇವಸ್ಥಾನವನ್ನು ನಾವು ಅಲ್ಲೇ ಕಟ್ತೀವಿ, ಯಾವುದು ಭೂಮಿ ಮೇಲೆ ದೇವಸ್ಥಾನವನ್ನು ಕಟ್ಟೋದು. ನೀರನ್ನು ಅಡುಗೆನೂ ಅದಕ್ಕೆ ಬಳಸ್ತೀವಿ, ಸ್ನಾನ ಮಾಡ್ಲಿಕ್ಕೂ ಅದಕ್ಕೆ ಬಳಸ್ತೀವಿ, ಎಲ್ಲ ಒಂದೇ. ಆದರೆ ಭೇದ ಭಾವಗಳನ್ನು ನಾವ್ಯಾರೂ ಸಹ ಮಾಡಬಾರ್ದು. ಅದರಲ್ಲೂ ಮುಖ್ಯವಾಗಿ RIPPONPETE ಅಂತ ಅಂದರೆ ಒಂದು ಸೌಹಾರ್ದತೆಗೆ, ಭಾವೈಕ್ಯತೆಗೆ ಒಂದು ಕೇಂದ್ರ ಬಿಂದು ಅಂತ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಎಲ್ಲರೂ ಸೇರಿಕೊಂಡು ಎಲ್ಲ ಕಾರ್ಯಕ್ರಮಗಳನ್ನ ಮಾಡ್ತೀರಾ. ಅದು ಗಣಪತಿ ಕಾರ್ಯಕ್ರಮ ಇರ್ಬೋದು, ರಾಷ್ಟ್ರೀಯ ಹಬ್ಬಗಳಿರ್ಬೋದು. ಈ ಭಾವೈಕ್ಯತೆಯ ಭಾವನೆಗಳು ನಮ್ಮಲ್ಲಿ ಮೇಳೈಸಿದಾಗ, ನಮ್ಮಲ್ಲಿ ಮಿಳಿತಗೊಂಡಾಗ ಖಂಡಿತವಾಗಿಯೂ ಈ ರೀತಿಯಾದಂಥ ಒಂದು ಸದ್ಭಾವನೆಯ ಜನ ಒಟ್ಟಾದಾಗ ಸಮಾಜದಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ತುಂಬ ಅದ್ಭುತವಾಗಿ ಈ ಗಣ್ಯೇಕ ಗಣ್ಯರು ಈ ಸಭೆಯಲ್ಲಿ ಮಾತನಾಡಿದ್ದಾರೆ. ನಮ್ಮ ಬೇಳೂರು ಗೋಪಾಲಕೃಷ್ಣರವರು ಬಂಗಾರಪ್ಪನವರ ಗರಡಿಯಲ್ಲಿ ಬೆಳೆದಂಥವರು, ಸರಳರು, ನೇರ ನಿಷ್ಠೂರವಾಗಿ ಮಾತನಾಡುವಂಥವರು, ಎಲ್ಲರನ್ನು ಸರಿಸಮಾನವಾಗಿ ಕಾಣುವಂಥ ಪ್ರಯತ್ನವನ್ನು ಅವರು ಮಾಡುವಂಥವರು. ಮತ್ತು ಯಾವ ಕೆಲಸ ಆಗುತ್ತೋ ಅದನ್ನು ಎಲ್ಲ ಸಮಾಜಗಳಿಗೆ ತಲುಪಿಸುವಂಥ ಒಂದು ನಿಸ್ಪೃಹ ಭಾವನೆಯನ್ನು ಅವರು ಹೊಂದಿದ್ದಾರೆ. ಅವರು ಸಹ ಬಂದಿರೋದು ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಖಂಡಿತವಾಗಿಯೂ ಪ್ರತಿಯೊಂದು ಸಮಾಜಗಳಿಗೆ ಒಂದೊಂದು ಸ್ಥಾನಮಾನವನ್ನು ಕೊಡುವಂಥ ಹಿನ್ನೆಲೆಯಲ್ಲಿ ಬಸವಣ್ಣನವರ ಅನುಭವ ಮಂಟಪವನ್ನು ಗಮನದಲ್ಲಿಟ್ಕೊಂಡು ಎಲ್ಲ ಸಮಾಜಗಳಿಗೂ ರಾಜಕೀಯ ಪ್ರಾತಿನಿಧ್ಯವನ್ನು ಕೊಡುವ ಮೂಲಕವಾಗಿ ನಿಮ್ಮ ಸಮಾಜಕ್ಕೂ ವಿಧಾನ ಪರಿಷತ್ ಸದಸ್ಯ ಸ್ಥಾನವನ್ನು ಕೊಟ್ಟಿದ್ದಾರಲ್ಲ, ಇದು ನಿಜವಾಗಿಯೂ ಬಸವಣ್ಣವರು ಕಂಡಂಥ ಕನಸನ್ನ ನನಸು ಮಾಡಿದ್ರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂತ ಮಾತಾಯಿಯವರು ಇವತ್ತು ನಿಮ್ಮ ಮುಂದೆ ಕುಳಿತಿದ್ದಾರೆ, ಸಮಾಜದ ಆಶಯಗಳಿಗೆ ಸ್ಪಂದಿಸ್ತಾರೆ ಎನ್ನುವಂಥ ಒಂದು ಮನೋಭಾವ ನಮ್ಮದು ಸಹ ಆಗಿದೆ. ಇನ್ನು ನಮ್ಮ ಮಂಜುನಾಥ್ ಗೌಡ್ರ ಬಗ್ಗೆ ಮಾತಾಡಂಗೆ ಇಲ್ಲ. ಯಾಕೆಂದರೆ ಅವ್ರು ಹೇಳ್ಬಿಟ್ರು, ಆಗಲೇ ಮಾತನಾಡ್ಬೇಕಾದ್ರೆ ಭಾಳಷ್ಟು ವಿಷಯಗಳನ್ನು ಹೇಳಿದ್ರು. ನಾವ್ಯಾರು ಜಾತಿ ಮತ ಪಂಥ ಯಾವುದನ್ನೂ ಸಹ ಹುಟ್ಟಬೇಕಾದ್ರೆ ಹಾಕೊಂಬಂದಿರಲ್ಲ. ಅದೆಲ್ಲ ನಾವು ಬಂದ ನಂತರದಲ್ಲಿ ನಮಗೆ ಜಾತಿ ಮತ ಪಂಥ, ಹುಟ್ಟುವಂಥ ಮಗುವಿಗೆ ಅದಕ್ಕೆ ಜಾತಿ ಗೊತ್ತಿರಲ್ಲ, ಮತ ಗೊತ್ತಿರಲ್ಲ. ಆ ನಂತರದಲ್ಲಿ ನಾವು ಅದೆಲ್ಲವನ್ನು ತುಂಬ್ತಾ ಬರ್ತೀವಿ.